ಮೀಸಲಾತಿ ಅನ್ನೋದು ವಿಚಾರ ಕಳೆದ ಮೂವತ್ತು ನಲವತ್ತು ವರ್ಷಗಳ ಕಾಲದಿಂದ ನಡೀತಾ ಇರುವಂಥ ಒಂದು ದೊಡ್ಡ ಹೋರಾಟ. ಇದನ್ನು ಮನಗಂಡು ನಮ್ಮ ಸರ್ಕಾರ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಒಂದು ಆಯೋಗಕ್ಕೆ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಅನುದಾನ ಕೊಟ್ಟು ಅವ್ರಿಗೆ ಚೇರು ಟೇಬಲ್ಲು ಯಾವುದೂ ಇರಲಿಲ್ಲ, ಅದೆಲ್ಲ ಕೊಟ್ಟು ಚಾಲನೆಯನ್ನು ಕೊಟ್ಟರು. ಬಸವರಾಜ ಬೊಮ್ಮಾಯಿಯವರು ಬಂದ ಮೇಲೆ ಇದಕ್ಕೊಂದು ನ್ಯಾಯಯುತವಾದಂಥ ತೀರ್ಮಾನ ಆಗಬೇಕು ಅಂತೇಳಿ ಒಳ ಮೀಸಲಾತಿಯನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡಿದ್ರು. ಹೈಕೋ ಸುಪ್ರೀಂ ಕೋರ್ಟ್ಗೆ ಹೋದಾಗ ಇದೇ ಕಾಂಗ್ರೆಸ್ ಅವರು ಬಿ ಜೆ ಪಿ ಬಗ್ಗೆ ಕುಚೋದ್ಯ ಮಾತುಗಳನ್ನು ಆಡಿದ್ರು. ಇದಕ್ಕೆ ಬೆಲೆನೇ ಇರಲ್ಲ, ಹಾಗೆ ಹೀಗೆ ಅಂತ. ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಅವತ್ತು ಕೇಂದ್ರ ಸರ್ಕಾರದ ಒಂದು ಸೊ ಅಫಿಡವಿಟ್ ಏನು ಹಾಕಬೇಕಾಯಿತು, ಅಫಿಡವಿಟಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ, ಈ ದೇಶದಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಇದಕ್ಕೆ ಬೆಂಬಲ ಕೊಟ್ಟಂಥವ್ರು ಸಾಲಿಸಿಟರ್ ಜನರಲ್ ಅವರು ಅಭಿಪ್ರಾಯ ಪಡೆದು ಕೋರ್ಟಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನರೇಂದ್ರ ಮೋದಿಯವರು ಒಳ ಮೀಸಲಾತಿಗೆ ಬೆಂಬಲ ಕೊಟ್ಟಿದ್ದಾರೆ ಇಡೀ ದೇಶದಲ್ಲಿ.
ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟ್ ಸಾಲಿಸಿಟರ್ ಜನರಲ್ ಇದು ಮಾಡಿದ್ರು. ಇವ್ರು ರಾಜ್ಯ ಸರ್ಕಾರ ಅಡ್ವೊಕೇಟು ಇಡಲಿಲ್ಲ.
ಈ ರಾಜ್ಯ ಸರ್ಕಾರ ಅವತ್ತು ಇದ್ರ ಬಗ್ಗೆ ಕ್ಯಾರೆ ಅನ್ನಲಿಲ್ಲ, ಅಡ್ವೊಕೇಟು ಇರಲಿಲ್ಲ. ಮೋದಿಯವರ ಒಂದು ಸಮಯ ಪ್ರಜ್ಞೆಯಿಂದ ಇವತ್ತು ಒಳ ಮೀಸಲಾತಿ ಇಡೀ ದೇಶಕ್ಕೆ ಸಿಕ್ಕಿದೆ. ಇವತ್ತು ಬೇರೆ ಬೇರೆ ರಾಜ್ಯಗಳು, ತೆಲಂಗಾಣ ಇರ್ಬೋದು, ಪಂಜಾಬು ಇವರೆಲ್ಲ ತಂದಿದ್ದಾರೆ, ನಾವು ತಂದಿದ್ದೀರಿ ಹರಿಯಾಣ. ಈ ಸಿದ್ದರಾಮಯ್ಯನವ್ರು ಅವಾಗ ಬಾಯಿ ಮುಚ್ಕೊಂಡಿದ್ರು, ಜೇನುಗೂಡು ಗೂಡಿಗೆ ಕಲ್ಲು ಹೊಡೆದಿದ್ದೀರಾ ಅಂತ ಅವ್ರ ಫ್ರೆಂಡ್ಗಳ ಹತ್ರ ಎಲ್ಲ ಹೇಳ್ಕೊಂಡಿದ್ರು. ಇವತ್ತು ಅದೇ ಜೇನುಗೂಡಿಗೆ ನೀವು ಹೊಡೆದಿದ್ದೀರಲ್ಲ, ನ್ಯಾಯ ಕೊಟ್ಟಿದ್ದೀರಾ? ಇವತ್ತು ನ್ಯಾಯ ಕೊಟ್ಟಿದ್ದೀರಾ? ನೀವೆಲ್ಲ ಏನು ಮಾಡಿದ್ದೀರಾ? ಇದರಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ, ಈಗ ಯಾರಿಗೂ ನೆಮ್ಮದಿ ಇಲ್ಲ. ಈಗಾಗಲೇ ಬೀದಿಗಿಳಿದು ಬಳ್ಳಾರಿ ಬೇರೆ ಬೇರೆ ಕಡೆ ಹೋರಾಟಗಳನ್ನು ಪ್ರಾರಂಭ ಮಾಡಿದ್ದಾರೆ. ನೀವು ನಾವು ಮಾಡಿದಾಗ ನೀವು ಅದನ್ನು ಸ್ವಾಗತ ಮಾಡಿದರೆ ಇಷ್ಟೊತ್ತಿಗೆ ಅದು ಎಲ್ಲರನ್ನ ರೀಚ್ ಆಗ್ತಾ ಇತ್ತು. ಆವಾಗ ಬೆಂಬಲ ಕೊಡದೆ ವಿರೋಧ ಮಾಡಿದ್ರಿ. ಈಗ ಇಡೀ ರಾಜ್ಯದಲ್ಲಿ ಹೋರಾಟ ಶುರುವಾಯಿತು, ಬೀದಿ ಬೀದಿಗಳಲ್ಲಿ ಹೋರಾಟ ಶುರುವಾಯಿತು. ಇದಕ್ಕೆ ಎದರಿ ಇವತ್ತು ನೀವು ಮಾಡಿರೋದು, ಎದರಿ ಮಾಡಿರೋದು, ಪ್ರೀತಿಯಿಂದ ನೀವು ಮಾಡಿಲ್ಲ, ನಿಮ್ಮ ಸ್ವಾರ್ಥದಿಂದ ಮಾಡಿದ್ದೀರಾ, ವೋಟ್ ಪಾಲಿಟಿಕ್ಸ್ಗೋಸ್ಕರ ಮಾಡಿದ್ದೀರಾ ನೀವು. ಅದನ್ನೇ ವಿಧಾನಸಭೆಯಲ್ಲಿ ಚರ್ಚೆಗೆ ಅವಕಾಶ ಕೊಡಿ ಅಂತ ನಾನು ವಿರೋಧ ಪಕ್ಷದ ನಾಯಕ ಕೇಳಿದಾಗ ಅಲ್ಲಿಂದ ಪಲಾಯನ ಮಾಡಿ ಓಡೋದ್ರಿ. ನೀವು ಕರೆಕ್ಟಾಗಿ ಮಾಡಿದರೆ, ಸತ್ಯವಾಗಿ ಮಾಡಿದರೆ, ಆತ್ಮಸಾಕ್ಷಿ ಪ್ರಕಾರ ಮಾಡಿದರೆ ಯಾಕೆ ಓಡೋಗ್ಬೇಕು? ಓಡೋಗೋ ಅವಶ್ಯಕತೆ ಏನಿತ್ತು? ನಾನು ಧೈರ್ಯವಾಗಿ ಹೇಳ್ತೀನಿ, ನಾನು ಮಾಡಿರೋದು ಸರಿ ಇದೆ, ನ್ಯಾಯ ಕೊಟ್ಟು ಹೇಳ್ಬೇಕಾಯ್ತಲ್ಲ, ಎದ್ನೋ ಬಿದ್ನೋ ಅಂತ ಓಡೋಗೋ ಅವಶ್ಯಕತೆ ಇತ್ತ? ಇದು ನೀವು ಪ್ರಜಾಪ್ರಭುತ್ವಕ್ಕೆ ಮಾಡಿದಂಥ ದ್ರೋಹ. ಇದು ಯಾರೋ ನಿಮ್ಮ ಕಾಂಗ್ರೆಸ್ ಅವರು ಹೇಳಿದ್ದಾರೆ ಅಂತ ಮಾಡಿದ್ದೀರಾ. ಇದರಿಂದ ಮುಂದೆ ಯಾವ್ಯಾವ ಜನಾಂಗಕ್ಕೆ ಅನ್ಯಾಯ ಆಗಿದೆ ಅವರ ಶಾಪವನ್ನು ಪಡಿತೀರ.